ಆಸೆ ಇರುತ್ತೆ, ಏನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತಗೊಳಕ್ಕೆ ಆಗಲ್ಲ ಮೇಡಮ್, ಖಂಡಿತ ತಗೊಳಕ್ಕಾಗಲ್ಲ. ಸರ್ಕಾರ ಕಡಿಮೆ ಮಾಡದೇ ಇರು ಊಟ ಮಾಡೋದ್ರಲ್ಲಿ ನಮಗೆ ಮಾಮೂಲಿ ಅದು ಕಮ್ಮಿ ಮಾಡಿದ್ರೆ ಸಾಕು.
ಐನೂರು ರೂಪಾಯಿ ಇದ್ರು ಪರವಾಗಿಲ್ಲ, ಗಾರ್ಮೆಂಟ್ಸ್ ದುಡ್ಡು ಏನ್ ತಗೋತಾರಪ್ಪ ಅಲ್ವಾ? ನೀವು ಹೋಗಿ ಹನ್ನೆರಡು ಹದಿಮೂರು ಸಾವಿರ ಮಾಡೋದು ಹೆಂಗೆ? ನಮ್ದು ಊಟ ಮಾಡುವ ಚಿನ್ನ ತಗೋಬ.
ಎಷ್ಟು ಜನ ರೋಡಲ್ಲಿ ಕುತ್ಕೊಂಡು ತಿಂತಾರೆ, ಅಂಥವ್ರಿಗೆ ಅನ್ನ ಸಿಕ್ಕರೆ ಸಾಕು. ಬಂಗಾರ ತಗೊಳ್ಳೋರು ತಗೊಂಡ್ಲಿ, ಮಾಡೋರು ಮಾಡಲಿ ಮೇಡಮ್.
ನಮ್ಮ ನಿಮ್ಮಂತ ಹೆಣ್ಮಕ್ಳು ಇರೋರು ಏನ್ ಮಾಡ್ಬೇಕು? ನಮ್ಮ ನಿಮ್ಗೆ ಹೆಣ್ಮಕ್ಳು ನಮ್ಗೆ ಏನ್ ಮಾಡ್ತೀವಿ ನಾವು? ಮಾಡಿಸ್ಬೇಕಾ ಹಂಗೆ ಕಳಿಸ್ಬೇಕಾ ಮಕ್ಕಳ?
ಮತ್ತೆ ಇನ್ನು ಸ್ಕೂಲ್ ಎಜುಕೇಶನ್ಗಳಿಗೆ ನಾವು ದುಡಿಯೋದೆಲ್ಲ ಸ್ಕೂಲ್ ಎಜುಕೇಶನ್ಗೆ ಆಗಿದೆ, ಮತ್ತೇನು ತಗೊಳಕ್ಕಾಗಲ್ಲ.
ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇವತ್ತು ಬಂಗಾರ ಮತ್ತು ಬೆಳ್ಳಿಯ ರೇಟು ತುಂಬಾ ಇಳಿಕೆ ಆಗಿದೆ. ಸೊ ಅದ್ರ ಬಗ್ಗೆ ಜನರ ಅಭಿಪ್ರಾಯನ ತಿಳ್ಕೊಳ್ಳೋಣ ಬರ್ರಿ. ಅವ್ರು ಏನೆಲ್ಲ ಹೇಳ್ತಾರೆ, ಬಂಗಾರ ರೇಟು ಕಡಿಮೆ ಆಗಿರೋದ್ರಿಂದ ಏನೋ ತಗೋಬೋದಾ ಇಲ್ವಾ ಅಂತಾನು ಕೇಳೋಣ ಬನ್ನಿ.
ನಮಸ್ಕಾರ ಗೌರಮ್ಮ. ನೋ ಇನ್ನೂ ಸ್ವಲ್ಪ ಕಮ್ಮಿ ಆಗಿದ್ರೆ ಒಳ್ಳೇದು ಅನ್ನಿಸ್ತಾ ಇದೆ. ನಮ್ಮಂಥವ್ರು ಕಷ್ಟ ಆಗ್ತಾಯಿದೆ ತಗೊಳಕ್ಕೆ. ಒಂದು ಕಾಲುಂಗುರ ತಗೊಳಕ್ಕೂ ನಾಲ್ಕು ಸಾವಿರ ಆಗ್ತಾಯಿದೆ, ತುಂಬ ತೊಂದರೆ ಆಗ್ತಾಯಿದೆ.
ನಿಮ್ಗೇನು ಅನಿಸುತ್ತೆ?
ಅಂಗಡೀಲಿ ಕಟ್ಟಬೇಕು ಅನ್ನಿಸ್ತಾ ಇದೆ ಇನ್ಮೇಲೆ.
ಕಟ್ತೀರಾ?
ಅದೆಲ್ಲ ಏನು ಮಾಡೋಕ್ಕಾಗಲ್ಲ, ಅವರು ಏನು ಮಾಡೋಕ್ಕಾಗಲ್ಲ, ಹೆಂಗೆ ಬರುತ್ತೆ ಹಂಗೆ ಮಾಡ್ತಾರೆ ಪಾಪ, ಅವ್ರ ಮೇಲೆ ಹೇಳೋಕ್ಕಾಗಲ್ಲ. ಅಂಗಡಿಯವ್ರದ್ದೇನು ಡಿಫ್ರೆಂಟ್ ಇಲ್ಲ, ಅವ್ರು ಹೆಂಗೆ ರೈಟ್ ಆಗುತ್ತೆ ಹಂಗೆ ಹಾಕ್ಕೊಡ್ತಾರೆ ಪಾಪ.
ಬಂಗಾರ ತಗೊಳೋರಿಗೆ ಏನು ಹೇಳ್ತೀರಾ?
ತಗೊಳ್ಳೋರ್ಗೆ ಏನು ಮಾಡೋಕ್ಕಾಗಲ್ಲ, ಹೆಂಗಾದ್ರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಜಾಸ್ತಿ ಬೇಡ ಅಂದ್ರೂ ಸ್ವಲ್ಪ ತಗೊಂಡು ಹೋಗ್ಬೇಕು, ಜೀವನ ಮಾಡ್ಬೇಕು.
ಕಡಿಮೆ ಆಗೋದೆ ಅಂದ್ರೆ ಎಷ್ಟು ಕಡಿಮೆ ಆಗುತ್ತೆ ಮೇಡಮ್? ಅಷ್ಟು ಕಡಿಮೆ ಆದ್ರೆ ತಗೊಳಕ್ಕಾಗುತ್ತಾ? ಬರೋದು ಇಪ್ಪತ್ತು ಸಾವಿರ ಸಂಬಳದಲ್ಲಿ, ಇದು ಹದಿನೈದು ಸಾವಿರ ಸಂಬಳದಲ್ಲಿ ಏನು ತಗೊಳಕ್ಕಾಗುತ್ತೆ ಹೇಳಿ? ಆಗಲ್ಲ ಮೇಡಮ್, ತಗೊಳಕ್ಕಾಗಲ್ಲ.
ನಾವು ಖಂಡಿತ ತಗೊಳಕ್ಕಾಗಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರು ಬಂಗಾರ ನೋ ತಗೊಳಕ್ಕೂ ಆಗಲ್ಲ.
ಕಡಿಮೆ ಆಗಿದೆಯಲ್ಲ, ಅದ್ರ ಬಗ್ಗೆ?
ಇವತ್ತು ಎಷ್ಟು ಕಡಿಮೆ ಆಗಿದೆ?
ಎಂಟುನೂರು ರೂಪಾಯಿ ಕಡಿಮೆ ಆಗಿರೋದು.
ಅಷ್ಟು
ಸಾವಿರ ರೂಪಾಯಿ, ಒಂದು ಎರಡು ಸಾವಿರ ರೂಪಾಯಿ ಕಡಿಮೆ ಆಗಿದೆ.
ಅಷ್ಟೇನು ಕಮ್ಮಿ ಏನು ಕಾಣಿಸಲ್ಲ ಮೇಡಮ್. ಆದರೆ ಒಂದು ಐದು ಸಾವಿರ ಎರಡು ಸಾವಿರ ಕಮ್ಮಿ ಆದರೆ ಜಿ ಎಸ್ ಟಿ ಎಲ್ಲ ಹೋದರೆ ಅಷ್ಟೇ ಬರುತ್ತೆ, ಏನೇನು ಜಾಸ್ತಿ ಏನಿಲ್ಲ. ಏನು ಒಂದು ಆರು ಸಾವಿರ ಆಯಿತು ಹೋದಷ್ಟ, ಈ ವರ್ಷ ಅದಕ್ಕಿಂತ ಡಬಲಾಗಿ ಹನ್ನೆರಡು ಸಾವಿರ ಹದಿನಾಲ್ಕು ಸಾವಿರ ಆಗಿದೆ. ಖಂಡಿತ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತಗೊಳಕ್ಕೆ ಆಗಲ್ಲ. ನನ್ನ ಸಂಬಳನೇ ನನಗೆ ಹನ್ನೆರಡು ಸಾವಿರ ಬರುತ್ತೆ, ನಾನು ಏನು ತಗೊಳಕ್ಕಾಗುತ್ತೆ? ನಾನು ತಿಂಗಳಿಗೆ ಹನ್ನೆರಡು ಸಾವಿರ ಒಡವೆ ತೊಗೊಂಬಿಟ್ರೆ ಮನೆ ಬಾಡಿಗೆ, ಮಕ್ಳಿಗೆ ಓದಿಸೋದು ಅವೆಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ? ಅವೆಲ್ಲ ಏನೂ ಮಾಡೋಕ್ಕಾಗಲ್ಲ ಮೇಡಮ್. ಇನ್ನು ಒಡವೆ ಅನ್ನೋದು ಚಿನ್ನ ಅಂತ ಮೂಟೆ ಕಟ್ಟಿಟ್ಬಿಡ್ಬೇಕು ಒಂದು ಸೈಡ್ಗೆ. ಈಗ ಆರ್ಟಿಫಿಷಿಯಲ್ಗಳೇ ಬರ್ತವೆ, ಅದನ್ನೇ ಹಾಕೊಂಡು ತಿರುಗ್ತಾ ಇದೀವಿ ಅಷ್ಟೇ ನಾವು, ಇನ್ನೇನು ತಗೊಳಕ್ಕಾಗುತ್ತೆ? ಆಸೆ ಇರುತ್ತೆ, ಆಸೆ ಇರುತ್ತೆ. ಏನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತಗೊಳಕ್ಕೆ ಆಗಲ್ಲ ಮೇಡಮ್, ಖಂಡಿತ ತಗೊಳಕ್ಕಾಗಲ್ಲ.
ಕಡಿಮೆ ಆದ್ರೂ ತಗೊಂತೀರಾ?
ಕಡಿಮೆ ಆಗಲಿ ಮೇಡಮ್, ತಗೊಂಡು ಆದರೆ ಒಂದು ಆರು ಸಾವಿರ ತಗೋ ಆಗದೆ ತಗೋಬೋದು.
ಅದಕ್ಕಿಂತ ಹೆಚ್ಚಾದ್ರೆ?
ಅದಕ್ಕಿಂತ ಹೆಚ್ಚಾದ್ರೆ ತಗೊಳಕ್ಕಾಗಲ್ಲ.
ಏನು ಹೇಳ್ತೀರಾ?
ಕಡಿಮೆ ಆದರೆ ತಗೋತೀವಿ.
ಕಡಿಮೆ ಆಗಬೇಕು?
ಆರು ಸಾವಿರ ಆರು ಸಾವಿರ ಏಳು ಸಾವಿರ ಆದರೆ ತಗೋಬೋದು. ಅದ್ರ ಮೇಲೆ ಆದರೆ ತಗೊಳಕ್ಕಾಗಲ್ಲ.
ಎರಡು ಸಾವಿರ
ಅಷ್ಟಾದರೆ ಆದರೆ ತ ಆಗಲ್ಲ ಮೇಡಮ್ ಅಷ್ಟು. ಯಾಕಂದರೆ ನಾವು ಬೆಳಗ್ಗೆ ಎಂಟು ಗಂಟೆಗೆ ಬಂದರೆ ಇಷ್ಟೊತ್ತವರೆಗೂ ಇಷ್ಟು ಕೆಲಸ ಮಾಡ್ಬಿಟ್ಟು ಹೋಗ್ತೀವಿ. ತಿಂಗಳೆಲ್ಲ ಹತ್ತು ಸಾವಿರ ರೂಪಾಯಿ ಸಂಬಳ, ಹನ್ನೆರಡು ಸಾವಿರ ರೂಪಾಯಿ ತಿಂಗಳೆಲ್ಲ ರಜೆ ಹಾಕ್ತೆ ಬಂದರೆ ಮಾತ್ರ. ಅದರಲ್ಲೂ ರಜೆ ಹಾಕಿದ್ರೆ ಹೋಯ್ತೀವಿ, ನಮಗೇನು ಸಿಕ್ಕಲ್ಲ.
ಇನ್ನು ಸರ್ಕಾರ ಏನಾದರೂ ಬಡವರಿಗೆ ಆಫರ್ ಏನಾದರೂ ಮಾಡಿದ್ರೆ ಬಂಗಾರ ತಗೊಳೋದ್ರಲ್ಲಿ
ಸರ್ಕಾರ ಕಡಿಮೆ ಮಾಡದೇರು ಊಟ ಮಾಡೋದ್ರಲ್ಲಿ ನಮಗೆ ಮಾಮೂಲಿ ಅದು ಕಮ್ಮಿ ಮಾಡಿದ್ರೆ ಸಾಕು. ಬಂಗಾರ ಎಷ್ಟು ಜನ ರೋಡಲ್ಲಿ ಕುತ್ಕೊಂಡು ತಿಂತಾರೆ, ಅಂಥವ್ರಿಗೆ ಅನ್ನ ಸಿಕ್ಕರೆ ಸಾಕು. ಬಂಗಾರ ತಗೊಳ್ಳೋರು ತಗೊಂಡ್ಲಿ, ಮಾಡೋರು ಮಾಡಲಿ ಮೇಡಮ್. ಸರ್ಕಾರ ಆದಷ್ಟು ಕಮ್ಮಿ ಮಾಡಲಿ, ತಿನ್ನೋ ರೇಟ್ಗಳೆಲ್ಲ ಕಮ್ಮಿ ಮಾಡಲಿ. ಇನ್ನು ಅದು ಇದು ರೇಷನ್ ಐಟಮ್ಗಳು ಕಮ್ಮಿ ಮಾಡಿದ್ರೆ ಸಾಕು. ಮತ್ತು ಇನ್ನು ಸ್ಕೂಲ್ ಎಜುಕೇಷನ್ಗಳಿಗೆ ನಾವು ದುಡಿಯೋದೆಲ್ಲ ಸ್ಕೂಲ್ ಎಜುಕೇಷನ್ಗೆ ಆಗಿದೆ, ಮತ್ತೇನು ತಗೊಳಕ್ಕಾಗಲ್ಲ ನಾವು.
ಅದೇ ಚಿನ್ನ ಹಾಕಬೇಕಾ ಬೇಡವಾ? ಚಿನ್ನ ಹಾಕಬೇಕು ಹೇಳು ಹೇಳ್ರಿ. ಬರೋದೇ ಅವಾಗ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಇತ್ತು. ಐನೂರು ರೂಪಾಯಿ ಇದ್ರು ಪರವಾಗಿಲ್ಲ, ಗಾರ್ಮೆಂಟ್ಸ್ ದುಡ್ಡು ಏನ್ ತಗೋತಾರಪ್ಪ ಅಲ್ವಾ? ನೀವು ಹೋಗಿ ಹನ್ನೆರಡು ಹದಿಮೂರು ಸಾವಿರ ಮಾಡಿದ್ರೆ ಹೆಂಗೆ ನಮ್ದು ಊಟ ಮಾಡುವ ಚಿನ್ನ ತಗಮ?
ಇನ್ನು ಬಂಗಾರ ರೇಟಿಗಿನ ಬೆಳ್ಳಿ ರೇಟ್ ಜಾಸ್ತಿ.
ಅದೇ ಏನು ತಗೊಳಕ್ಕಾಗಲ್ಲ, ನಾವು ಊಟ ಮಾಡಕ್ಕೆ ಆಯ್ತಿಲ್ಲ, ಚಿನ್ನ ಬೆಳ್ಳಿ ಎಲ್ಲಿ ತಗಮ?
ಇವತ್ತು ಕಡಿಮೆ ಆಗಿದೆ ಸ್ವಲ್ಪ.
ಎಷ್ಟು? ಅದೇ ಆಗಲ್ಲ ಮೇಡಮ್, ಅಷ್ಟು ಕಮ್ಮಿ ಆದ್ರೆ ಆಗೋದೇ ಇಲ್ಲ. ಆಗೋಗಿದ್ರೆ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಮಾಡಿ ಒಂದು ಸಾವಿರ ರೂಪಾಯಿ ಆದ್ರೂ ತಗೋತೀವಿ, ಆಯ್ತಾ? ಹ್ಞೂ, ಅಷ್ಟೊಂದು ಆಗ್ಬಿಟ್ರೆ ಬಡವರು ಏನ್ ಮಾಡ್ಬೇಕು? ಇರೋರು ಏನೋ ಮಾಡ್ತಾರಲ್ವಾ? ಇರೋರು ನಮ್ಮ ನಿಮ್ಮಂತ ಹೆಣ್ಮಕ್ಳು ಇರೋರು ಏನ್ ಮಾಡ್ಬೇಕು? ನಮ್ಮ ನಿಮ್ಗೆ ಹೆಣ್ಮಕ್ಳು ನಮಗೆ ಏನ್ ಮಾಡ್ತೀವಿ ನಾವು? ಮಾಡಿಸ್ಬೇಕಾ ಹಂಗೆ ಕಳಿಸ್ಬೇಕಾ ವೈಕಳ?
ಎಷ್ಟು ಕಷ್ಟ ಆಗ್ತಿದೆ?
ಕಷ್ಟ ಆಗೋದಾ? ಊಟ ಮಾಡೋದೇ ಕಷ್ಟ, ಚಿನ್ನ ತಗೋದು ಎಲ್ಲಿ ಅಂತ ಹೇಳಿದ್ನಲ್ಲ ಆಗ್ಲೇ. ಮೂರ್ ಮೂರ್ ಹೆಣ್ಮಕ್ಳು ಇರ್ತವೆ, ಒಬ್ರಿಗೆ ಎರಡೆರಡು ಹೆಣ್ಮಕ್ಳು ಇರ್ತವೆ, ಒಬ್ರು ಗಂಡ್ ಮಕ್ಳೇ ಇರಲ್ಲ. ಆ ಹೆಣ್ಮಕ್ಳನ್ನ ಕಳಿಸ್ಮಾ, ಚಿನ್ನನ ತೆಗಿಮಾ. ಕೊಡೋರ್ಗೆ ಹೆಣ್ಮಕ್ಳು ಕಳ್ಸಕ್ ಆಗುತ್ತಾ ಫಸ್ಟ್ ಅದನ್ನ ನೋಡ್ರಿ. ಹ್ಞೂ, ಬಂಗಾರ ಕೊಡಕ್ಕಾಗಲ್ಲ, ಕೊಡಕ್ಕಾಗಲ್ಲ. ಬೇಕಾದ್ರೆ ತಗೋಗ್ಲಿ, ಬೇಡ ಹೋಗ್ರಿ.
ಇಲ್ಲ ಮೇಡಮ್, ನಾಲ್ಕು ಹೆಣ್ಮಕ್ಳು ಇರೋದು ತುಂಬ ಕಷ್ಟ ಮೇಡಮ್, ತುಂಬ ಕಷ್ಟ ಇದೆ ಇವಾಗ. ಅಲ್ಲ, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅಂತಂದ್ರೆ ಹೆಂಗೆ ತಗೊಳ್ಳೋದು ಮೇಡಮ್ ಚಿನ್ನನ? ನೀವೇ ಹೇಳಿ.
ಆ ತಗೋಬೋದು ತಗೋಬೋದು ಅಂತ ಇವಾಗ ಕಡಿಮೆ ಎಲ್ಲ ತಗೋಬೋದು, ರೇಟ್ ಜಾಸ್ತಿ ತಗೊಳಕ್ಕಾಗಲ್ಲ ಅಮ್ಮ. ಬಡವ್ರಿಗೆ ವ್ಯಾಪಾರ ಮಾಡ್ತೀವಿ, ತುಂಬ ಕಷ್ಟ. ಏನೋ ಮಾಡ್ತೀಯ, ಒಡೆ ಒಡೆ ಮೇಲೆ ಆಸೆ ಇದೆ ತಗೋಬೇಕಂತ, ಹೆಣ್ಮಕ್ಳಿದೆ ಮದುವೆ ಮಾಡಬೇಕು, ರೇಟ್ ಜಾಸ್ತಿ ಇದೆ ಅಲ್ಲ, ಅದಕ್ಕೆ ಜಾಸ್ತಿ ತಗೊಳಕ್ಕಾಗಲ್ಲಮ್ಮ. ಕಡಿಮೆ ಆದ್ರೆ ತಗೋಬೋದಮ್ಮ. ತಗೋಬೇಕು ತಗೋಬೇಕು, ಕಡಿಮೆ ತಗೋಬೇಕು, ಜಾಸ್ತಿ ತಗೊಳಕ್ಕಾಗಲ್ಲ ನಮ್ಮ ಕೈಲಿ ಅಷ್ಟೇ ಅಮ್ಮ. ಒಳ್ಳೇದು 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 ತಗೋಬೇಕಾದ್ರೆ ಒಳ್ಳೇದು ಒಡವೆನ.
ನಿಮ್ಮ ಹೆಸರು?
ಧನಭಾಗ್ಯ, ಧನಭಾಗ್ಯ, ಧನಭಾಗ್ಯ.
ಧನಭಾಗ್ಯ.
ಹಾಂ ಸರಿ ಅಮ್ಮ.
ಒಡವೆಗಳು ತಗೋತಾರೆ ಐದು ಸಾವಿರ, ಒಂದು ಆರು ಸಾವಿರ ಹಂಗಿದ್ರೆ ಸಾಕು. ಹೆಣ್ಮಕ್ಳು ಒಂದವರು ಹತ್ತು ಸಾವಿರ ಹಾಕೋದು, ಹತ್ತು ಸಾವಿರನ ಹಾಕಿ ಇಪ್ಪತ್ತು ಸಾವಿರನ ಹಾಕಿ ಮದುವೆ ಮಾಡಿ ಅಂತಾರೆ. ಏನು ಮಾಡೋಣ ಬಡವರು? ಬಾಡಿಗೆ ಕಟ್ಟಬೇಕು, ಒಡವೆಗಳು ತಗೊಳಕ್ಕಾಯ್ತದ, ಮದುವೆ ಮಾಡೋಕ್ಕಾಯ್ತದ, ಏನು ಮಾಡೋಕ್ಕಾಯ್ತದೆ?
ಬಂಗಾರಕ್ಕಿಂತ ಬೆಳ್ಳಿ ರೇಟ್ ಸ್ವಲ್ಪ
ಬೆಳ್ಳಿ ರೇಟು ಜಾಸ್ತಿ ಆಗಿದೆಯಲ್ಲ, ಅದನ್ನು ಜಾಸ್ತಿ ಆಗಿದೆ, ಚಿನ್ನದ ರೇಟು ಜಾಸ್ತಿ ಆಗಿದೆಯಲ್ಲ. ಒಂದು ಲಕ್ಷ ಹಾಂ ನಾನ್ನೂರು ರೂಪಾಯಿ ಬೆಳ್ಳಿ. ಏನು ತಗೊಳ್ಳೋದು, ಏನು ಮಾಡೋದು ಹೇಳಿ? ಸರ್ಕಾರ ಅಷ್ಟೇ ಅಷ್ಟೇ ಕಮ್ಮಿ ಮಾಡಲಿ.
ತಗೊಳಕ್ಕಾಗಲ್ಲ ಮೇಡಮ್. ಈ ರೇಟಲ್ಲಿ ನಾವು ಗಾರ್ಮೆಂಟ್ಸಲ್ಲಿ ದುಡಿದ್ರು ಜೀವನ ಮಾಡೋದು ಹೆಂಗೆ, ಊಟ ಮಾಡೋದು ಹೆಂಗೆ, ಬಾಡಿಗೆ ಕಟ್ಟೋದು ಹೆಂಗೆ, ಇನ್ನು ಒಡವೆನೂ ಎಲ್ಲಿಂದ ಹಾಕೊಳ್ಳೋದು?
ಏನು ಹೇಳ್ತೀರಾ ನೀವು?
ತಗೊಳಕ್ಕಾಗ ಇಷ್ಟೊಂದು ರೇಟ್ ಆದರೆ ತಗೊಳಕ್ಕಾಗಲ್ಲ ಮೇಡಮ್.
ಆಗಲ್ಲ ಮೇಡಮ್, ತುಂಬ ಕಷ್ಟ ಇದೆ. ಜೀವನ ಮಾಡೋದೇ ಕಷ್ಟ. ಮಕ್ಕಳು ಮದುವೆ ಮಾಡಿ ಮಾಡಬೇಕು ಅಂತಂದರೆ ಬಂಗಾರ ಬೇಕೇ ಬೇಕು. ಬಂಗಾರ ತಗೋಕಂತೂ ಇವಾಗ ಬಡವ್ರ ಕೈಲಿ ಆಯ್ತಾ ಇಲ್ಲ. ಇರೋರೇ ತಗೋ ಇರೋರು ಇನ್ವೆಸ್ಟ್ ಮಾಡಿ ಮಾಡಿ ತಗೊಂಡು ಬಡವ್ರಿಗೆಲ್ಲ ಕೈಗೆ ಸಿಗದೆ ಇದ್ದ ಇರೋ ಥರ ಮಾಡ್ತಾರೆ ಮೇಡಮ್.
ಅಷ್ಟಾದರೆ ಇಲ್ಲಿ ಗಾರ್ಮೆಂಟ್ಸಲ್ಲಿ ತಿಂಗಳೆಲ್ಲ ದುಡಿದ್ರು ನಮ್ಗೆ ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ. ಬಡವ್ರ ಮಕ್ಕಳನ್ನ ಮದುವೆ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತಲ್ವ ಮೇಡಮ್. ಆದರೆ ಸರ್ಕಾರ ನೋಡಿದ್ರೆ ಇಷ್ಟೊಂದು ರೇಟ್ ಏರಿಸ್ತಾ ಇದ್ದರೆ ಆ ಸರ್ಕಾರ ಈ ಸರ್ಕಾರ ಅಂತ ಬಡವ್ರ ಮೇಲೆ ಒತ್ತಡ ಹಾಕ್ತಾವ್ರೆ. ಆದರೆ ಇದು ಮಾಮೂಲಿ ಐದು ಸಾವಿರ ಬಂದರೆ ಬಡವ್ರು ಹೆಂಗೋ ಬದುಕೋಬೋದು. ಆದರೆ ಇಷ್ಟಿದ್ರೆ ಖಂಡಿತ ಯಾರೂ ತಗೊಳಕ್ಕಾಗಲ್ಲ. ಇರೋರು ತಗೋಬೋದು, ಬಡವ್ರಂತೂ ತಗೊಂಡು ಜೀವನ ಮಾಡೋಕೆ ತುಂಬ ಕಷ್ಟ ಇದೆ. ಆದರೆ ಜಾಸ್ತಿ ಆದರೆ ಬಡವ್ರಿಗೇನೆ ತುಂಬ ಏಟ್ ಬೀಳೋದು ಮೇಡಮ್. ಶ್ರೀಮಂತರೇನೋ ಇರೋರು ಹೆಂಗೋ ಅವ್ರಿಗೆ ಮ್ಯಾ ಇದು ಮಾಡ್ತಾರೆ, ಮ್ಯಾನೇಜ್ ಮಾಡ್ತಾರೆ. ಬಡವ್ರ ಮಕ್ಳಿಗೆ ಮದುವೆ ಮಾಡಬೇಕು ಅಂದರೆ ಪಾಪ ತುಂಬ ಕಷ್ಟ ಇದೆ ಮೇಡಮ್. ಹೌದು, ಅದೇ ಬಡವರು ಹೆಣ್ಮಕ್ಳಿಗೇನೆ ಮದುವೆ ಮಾಡಬೇಕು ಅಂದರೆ ಇವಾಗ ಬಂಗಾರ ಕೇಳೇ ಕೇಳ್ತಾರೆ, ಗಂಡು ಗಂಡಸರು ಗಂಡು ಮನೆಯವ್ರು ಕೇಳೇ ಕೇಳ್ತಾರೆ, ಮದುವೆನೂ ಮಾಡಿಕೊಡು ಅಂತಾರೆ, ಈ ಕಡೆ ಬಂಗಾರನೂ ಕೇಳ್ತಾರೆ. ಅವ್ರು ಎಣ್ಣೆ ಎತ್ತಿರೋರು ಏನು ಮಾಡೋಕ್ಕಾಗುತ್ತೆ ಅಲ್ವಾ ಮೇಡಮ್? ನಾವು ಆದಷ್ಟು ನಾವು ಕೇಳ್ಕೊಳೋದು ಕೇಂದ್ರ ಸರ್ಕಾರಗೂ ಕೇಳ್ತೀವಿ, ರಾಜ್ಯ ಸರ್ಕಾರಗೂ ಕೇಳ್ತೀವಿ, ಕೇಂದ್ರ ಸರ್ಕಾರಗೂ ಕೇಳ್ತೀವಿ. ಅದಾದಷ್ಟು ನಮಗೆ ಹೋದ್ ಸತಿ ಎಷ್ಟಿತ್ತೋ ಐದು ಸಾವಿರ ಇದ್ದರೆ ಎಲ್ಲ ಹೆಣ್ಮಕ್ಳು ಆರಾಮಾಗಿ ಬಂಗಾರ ಹಾಕ್ಕೊಂಡು ಬದುಕೋಬೋದು. ಇಲ್ಲ ಅಂದರೆ ಕಷ್ಟ ಆಗುತ್ತೆ ಮೇಡಮ್.
ತಗೊಂತೀವಿ ಮೇಡಮ್, ಮಿನಿಮಮ್ ಐದು ಸಾವಿರ ರೂಪಾಯಿ ಇದ್ರೆ ಓಕೆ ನಮಗೆ ಬಡವ್ರಿಗೆ. ಶ್ರೀಮಂತರು ಹೆಂಗಿದ್ರು ತಗೊಂತಾರೆ, ನಮಗೆ ಕಷ್ಟ ಆಗುತ್ತೆ. ಅದ್ರ ಬ ಅದೇ ಬಸ್ ಫ್ರೀ ಬಿಟ್ಟಿದಾರಲ್ಲ, ಅದ್ರ ಬದಲು ಚಿನ್ನನೇ ಗೋಲ್ಡ್ ಕಮ್ಮಿ ಮಾಡಿದ್ರೆ ನಮ್ಗೆ ಹೆಲ್ಪ್ ಆಗ್ತೈತೆ ಅಷ್ಟೇನೆ.
ಕಮ್ಮಿ ಮಾಡಿದ್ರೆ ಏನಾದ್ರು ತಗೋಬೋದು. ಎಷ್ಟು ಕಡಿಮೆ ಮಾಡಿ ಅವ್ರು ಎಷ್ಟು ನಾವು ಎಷ್ಟು ಹೇಳ್ತೀವಿ ಮಾಡ್ಬಿಡ್ತಾರೆ ಅವ್ರು. ಸಡನ್ನಾಗಿ ಮಾಡಲ್ಲ ಅವರು. ಮಾಡಲಿ ಬಿಡಿ, ನಾಲ್ಕು ಸಾವಿರ ಮೂರು ಸಾವಿರ ಮಾಡಲಿ ತಗೋತೀವಿ, ಬೇಕಾದಷ್ಟು ತಗೊಂಡು ಮಡಿಕೋತೀವಿ. ಕೊಡಲ್ಲ ಕಣ ಬಿಡಿ, ಅವ್ರಿಗೆ ಯಾವ ಕಾರಣಕ್ಕೂ ಕೊಡಲ್ಲ.
ನಮ್ಮ ಹತ್ರ ಅಮೌಂಟ್ ಇರಬೇಕಲ್ಲ, ಅಮೌಂಟ್ ಇಲ್ಲ ಅಂದ್ರೆ ಹೆಂಗೆ ಮಾಡೋದು? ಇವಾಗ ಮಡ್ಕೊಂಡು ಕೂತಿರ್ತೀವಾ ಹೇಳಿ ನೀವು?
ಯಾವಾಗ ಅಮೌಂಟ್ ಮಡಿಕೊಂಡು ಬೆಳಗ್ಗೆ ಏಳು ಗಂಟೆ
ಏನೋ ಮಿನಿಮಮ್ಮು ಒಂದು ನಲ್ವತ್ತು ಎಷ್ಟು ನಲ್ವತ್ತೆರಡು ಸಾವಿರ ಐತೆ ಎಂಟು ಗ್ರಾಮ್ಗೆ. ಆ ಥರ ಇದು ತೊಗೋಬೋದಾಯ್ತು. ಏನು ಒಂದೂವರೆ ಲಕ್ಷಕ್ಕೆ ಬಂದು ಕೂತೈತೆ, ಹೆಂಗೆ ತಗೊಳ್ಳೋದು ಹೇಳಿ ನೀವೇ? ಇವಾಗ ನಾಳೆ ಕಮ್ಮಿ ಮಾಡ್ತಾರೆ, ನಾಳೆ ನಮ್ಮ ಹತ್ರ ಅಮೌಂಟ್ ಇರುತ್ತಾ? ಇರಲ್ಲ.
ಸಾಲ ಮಾಡಿ ತಗೊಳಕಾಯ್ತದ ನಾವು?
ನಾವು ಗಾರ್ಮೆಂಟ್ಸ್ ಕೂಲಿ ಕೆಲ್ಸಕ್ಕೆ ಹೋಗೋರು ತಗೊಳಕ್ಕಾಗುತ್ತಾ?
ನೋಡಿದ್ರಲ್ಲ ವೀಕ್ಷಕರೇ, ಬಂಗಾರದ ರೇಟ್ ಎಷ್ಟೇ ಹೆಚ್ಚಿಗೆ ಆಗಲಿ ಎಷ್ಟೇ ಕಡಿಮೆ ಆಗಲಿ ಪ್ರತಿಯೊಬ್ಬರು ಮಹಿಳೆಯರು ಹೇಳಿದಿಷ್ಟೇ, ಕಡಿಮೆ ಒಂದು ಒಂದಿಷ್ಟು ಗೋಲ್ಡ್ ರೇಟು ಸುಮಾರು ಆರು ಸಾವಿರದ ಏಳು ಸಾವಿರ ಆದರೆ ಮಾತ್ರ ನಮ್ಮಂಥವ್ರು ತಗೊಳಕ್ಕಾಗೋದು. ಇಲ್ಲ ಅದಕ್ಕಿಂತ ಹೆಚ್ಚಿಗೆ ಏನಾದರೂ ಆಯಿತು ಅಂದರೆ ಒಡವೆ ನೋಡೋದಿರಲಿ ತಗೊಳೋದಿರಲಿ ಏನೂ ಆಗೋದಿಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಬಸವರ ಜೊತೆ ಚಂದ್ರಿಕಾ, Saptashwa ಟಿವಿ Kannada, ಬೆಂಗಳೂರು.